ಹಾಯ್, ಹಲೋ, ನಮಸ್ಕಾರ. ಸಿಹಿ ಮನೆಗೆ ಸ್ವಾಗತ. ಆಲೂಗೆಡ್ಡೆ ಪರೋಟ ಮಾಡುವ ವಿಡಿಯೋ. ಆಲೂಗೆಡ್ಡೆ ನೀಟಾಗಿ ವಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ 2 ವಿಷಲ್ ಹೊಡೆಸ್ಕೋಬೇಕು. ಒಂದು ಸ್ವಲ್ಪ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಯಾವ ಥರ ಇರುತ್ತೋ ಆ ಥರ ನೀಟಾಗಿ ನಾದಿ, ಚೆನ್ನಾಗಿ ನಾದಿ, ಹಿಟ್ಟೆಲ್ಲ ಸಾಫ್ಟಾಗಿ ನಾದ್ಬಿಟ್ಟು ಒಂದು 5 ನಿಮಿಷ ಗಾಳಿ ಆಡ್ದಂಗೆ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಈಗ ಆಲೂಗೆಡ್ಡೆ ಪರೋಟಕ್ಕೆ ಮಸಾಲೆ ಏನೇನು ರುಬ್ಕೋಬೇಕು ಅಂದರೆ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 8 ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿರೋದು, ಇದನ್ನು ನೀರು ಹಾಕ್ದಂಗೆ ಗ್ರೈಂಡರ್ ಮಾಡ್ಕೊಬರ್ಬೇಕು. ನೋಡಿ, ಈ ಥರ ತೋರಿಸ್ತೀನಿ. ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು, ಫುಲ್ಲು ನುಣ್ಣಗಾಗಲ್ಲ. ಈಗ ಆಲೂಗೆಡ್ಡೆ ಬಂದಿದೆ ನೋಡಿ, ಈ ಥರ ನೀರೆಲ್ಲ ಶೋಧಿಸ್ಕೊಬಿಟ್ಟು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡು ನೀಟಾಗಿ ಈ ಥರ ತುರಿಯೋದ್ರಲ್ಲಿ ನೀಟಾಗಿ ತುರಿದಿಟ್ಕೋಬೇಕು. ಇದಕ್ಕೆ ಇವಾಗ ನಾವು ಸ್ಪೈಸಸ್ ಹಾಕೋಣ. ಆವಾಗ ರುಬ್ಬಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅದನ್ನು ಫುಲ್ಲೆಲ್ಲ ಮಿಕ್ಸ್ ಮಾಡೋಕೆ ಅದಕ್ಕೊಂಚೂರು ಟರ್ಮರಿಕ್ ಪೌಡರ್, ಒಂದು ಸ್ವಲ್ಪ ಚಿಕನ್ ಮಸಾಲ ಪುಡಿ, ಟೇಸ್ಟ್ ಚೆನ್ನಾಗಿರಲಿ ಅಂತ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ನಮಗೆ ತೊಟ್ಟೋಗ್ಬೇಕಲ್ಲ, ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಕೆ ಈರುಳ್ಳಿ ಪ್ರಯತ್ನ ಮಾಡಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿಷ್ಟೇ ಹಾಕಿರೋದು ಆಲೂಗೆಡ್ಡೆ ಮಿಶ್ರಣಕ್ಕೆ, ಇನ್ನೇನೂ ಆ್ಯಡ್ ಮಾಡಿಲ್ಲ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲ್ಸ್ಕೊಂಡಿದ್ವಲ್ಲ, ಯಾವ್ದು ನಾವು ಚಪಾತಿ ಹಿಟ್ಟು ತಗೊಂತೀವಿ ಅದೇ ಹಿಟ್ಟಿಗೆ ತಗೊಂಡು ಒಂದು ಸ್ವಲ್ಪ ಹೂರ್ಣ ತಗೊಂತೀವಿ ನೋಡು, ಆ ಹೂರ್ಣ ಹದ ತಗೊಂಡು ನಾವು ಒಬ್ಬಿಟ್ಟಿಗೆ ಯಾವ ಥರ ಎಲ್ಲ ಫೋಲ್ಡ್ ಮಾಡ್ಕೊತಾರೆ ಫೋಲ್ಡ್ ಮಾಡಿ ನೀಟಾಗಿ ಹರ್ಕೋಬೇಕು. ನೀಟಾಗೆಲ್ಲ ಹರ್ಕೊಂಡ್ಮೇಲೆ ನೋಡಿ, ಈ ಥರ ಹರ್ಕೊಂಡಾದ್ಮೇಲೆ ತಗೊತಾಯಿದ್ದೀನಿ. ತಗೊಂಡ್ಮೇಲೆ ತವಕ್ಕೊಂಚೂರು ಎಣ್ಣೆ ಹಚ್ಚಿ, ಎಣ್ಣೆ ಹಚ್ಬಿಟ್ಟು ನೀಟಾಗಿ ಆಲೂಗಡ್ಡೆ ಪರೋಟ ಬೇಯಬೇಕಲ್ವ, ಅದಕ್ಕೆ ಚೆನ್ನಾಗಿ ಆಯಲ್ ಹಚ್ಚಿ, ಚೆನ್ನಾಗಿ ಆಯಲ್ ಹಚ್ಬಿಟ್ಟು ನೀಟಾಗಿ ಬೇಯಿಸಿ ನೋಡಿ, ಈ ಥರ ಆಲೂಗೆಡ್ಡೆ ಪರೋಟ ಸಿದ್ಧ ಆಗುತ್ತೆ. ತಿನ್ನೋಕ್ಕೂ ಸೂಪರ್. ಪ್ಲೀಸ್ ಲೈಕ್ ಮಾಡಿ.